ಕೇವಲ ಫರಂಗಿಪೇಟೆಯ ಹೋರಾಟ ಮಾತ್ರ ಅಲ್ಲ, ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಹಿಂದೂ ಸಮಾಜದ ಆಗ್ರಹದ ಹಕ್ಕೊತ್ತಾಯದ ಪ್ರತಿಭಟನೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಆ, ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮಂಗಳವಾರದ ನಂತರದ ಹೋರಾಟಕ್ಕೆ ಹೋರಾಟದಲ್ಲಿ ಈ ಜಿಲ್ಲೆಯ ಶಾಂತಿ, ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿದ್ರೆ ನೀವು ಅದಕ್ಕಿಂತ ಮುಂಚೆ ಇಲಾಖೆ ನಮಗೆ ಸ್ಪಂದನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು.
ಬೇರೆ ಊಹಾಪೋಹಗಳಾಗಿದೆ. ಈ ಊಹಾಪೋಹಗಳಿಂದ ಮುಂದಕ್ಕೆ ಕೋಮು ಸಂಘರ್ಷಕ್ಕೂ ಕೂಡ ಅವಕಾಶ.
ನಾವು ಸಾರ್ವಜನಿಕವಾಗಿ ನಮ್ಮ ಹುಡುಗರನ್ನ ಕಾಪಾಡ್ಲಿಕ್ಕೆ ನಾವೇ ತಂಡವನ್ನ ಮಾಡ್ಬೇಕಾ ಅಥವಾ ಇನ್ನು ಮುಂದೆ ಕೈಕಟ್ಟಿ ಕೂತ್ಕೊಳ್ಳುವಂತ ಅವಕಾಶ ಇಲ್ಲ. ನಮ್ಮ ಒಂದು ಇತಿಮಿತಿ ಏನಿದೆ ಅದನ್ನ ನಾವು ಮೀರುವಂತ ಪರಿಸ್ಥಿತಿ ನಮ್ಮ ಮುಂದೆ ಯಾವ ವ್ಯಕ್ತಿಗಳ ಕೈವಾಡ ಇದೆ ಆ ಪ್ರದೇಶದಲ್ಲಿ ಹೋಗೋರು ಬರೋರು. ಈ ಹಿಂದೆ ಸಹ ಗಲಾಟೆ ಆಗಿದೆ, ಇದು ಮೊದಲು ಬಾರಿ ಅಲ್ಲ. ಹಿಂದೆ ಅಲ್ಲಿ ಹೋಗುವಂತರನ್ನ ಎಷ್ಟೋ ಜನ ತಡೆದು ಅವರನ್ನ ಪ್ರಶ್ನೆ ಮಾಡಿದಂತುಂಟು. ಅವರನ್ನೆಲ್ಲ ನೀವು ಇನ್ವೆಸ್ಟಿಗೇಷನ್ಗೆ ಒಳಪಡಿಸದಿದ್ರೆ ನಾವು ಸಮಾಜ ಬಹಳ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ.